ನಮಸ್ಕಾರ, ಜನದನಿ ವಾಹಿನಿಗೆ ಸ್ವಾಗತ. ನಾವಿವಾಗ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಕೇಂದ್ರ ಕಚೇರಿಯ ಮುಂದೆ ಇದ್ದೀವಿ. ನಿನ್ನೆ ನಡೆದಂಥ ಒಂದು ಸಭೆಯಲ್ಲಿ, ಸರ್ವ ಸದಸ್ಯರ ಸಭೆಯಲ್ಲಿ 97% ಸದಸ್ಯರು ಈ ಒಂದು ವಿಲೀನ ಪ್ರಕ್ರಿಯೆಗೆ ಪೂರಕವಾಗಿ ಮತವನ್ನು ಚಲಾಯಿಸಿದ್ರು. ಅದರ ಬೆನ್ನಲ್ಲೇ ಇವತ್ತು ಕೂಡ ಕಾಸ್ಮೋಸ್ ಬ್ಯಾಂಕ್ನ ಸರ್ವ ಸದಸ್ಯರ ಸಭೆ ಕೂಡ ನಡೆದಿದೆ. ಅಲ್ಲೂ ಕೂಡ 90% ಸದಸ್ಯರು ಈ ಒಂದು ವಿಲೀನಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಹೀಗಾಗಿ ಎರಡು ಬ್ಯಾಂಕುಗಳ ವಿಲೀನ ಈಗ ಸುಗಮವಾಗಿದೆ ಮತ್ತು ಸುಸೂತ್ರವಾಗಿ ನೆರವೇರಿದೆ ಅಂತ ಹೇಳ್ಬೋದು. ಈ ಎರಡು ಬ್ಯಾಂಕ್ಗಳ ವಿಲೀನದಿಂದಾಗಿ ಗ್ರಾಹಕರ ಒಂದು ಹಿತರಕ್ಷಣೆ ಆಗಿದೆ, ಠೇವಣಿದಾರರ ಹಣಕ್ಕೆ ಭದ್ರತೆ ಸಿಕ್ಕಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಡುವಂಥ, ಬ್ಯಾಂಕನ್ನು ಒಂದು ದಡಕ್ಕೆ ಸೇರಿಸುವಂಥ ಒಂದು ನೆಮ್ಮದಿ ಅವರಿಗೆ ಸಿಕ್ಕಿದೆ ಮತ್ತು ಸಿಬ್ಬಂದಿಗಳಿಗೆ ಉದ್ಯೋಗ ಭದ್ರತೆ ಕೂಡ ಸಿಕ್ಕಿದೆ. ಹೀಗಾಗಿ ಒಟ್ಟಾರೆ ಈ ವಿಲೀನ ಪ್ರಕ್ರಿಯೆ ಏನಿದೆ, ಇದು ವಿನ್ ವಿನ್ ಸಿಚುವೇಶನ್ ಅಂತ ನಾವೇನು ಕರಿತೀವಿ, ಎರಡೂ ಬ್ಯಾಂಕುಗಳಿಗೂ ಕೂಡ, ಕಾಸ್ಮೋಸ್ ಇರ್ಬೋದು, ನ್ಯಾಷನಲ್ ಕೋಆಪರೇಟಿವ್ ಇರ್ಬೋದು, ಎರಡೂ ಬ್ಯಾಂಕುಗಳಿಗೂ ಒಂದು ಲಾಭದಾಯಕ ಆಗುವಂಥ ಒಂದು ನಿರ್ಧಾರವನ್ನು ಇವತ್ತು ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಒಂದು ವಿಲೀನ ಪ್ರಕ್ರಿಯೆ ಎಲ್ರಿಗೂ ಕೂಡ ಒಂದು ನೆಮ್ಮದಿ ತಂದಿದೆ ಅಂತ ಹೇಳ್ಬೋದು. ಇದ್ರ ಜೊತೆ ಜೊತೆಗೇನೆ ಕಾಸ್ಮೋಸ್ ಬ್ಯಾಂಕ್ನ ಷೇರುಗಳ ಬೆಲೆ ಕೂಡ ಇವತ್ತು ಜಾಸ್ತಿ ಆಗಿದೆ, 90% ಜಾಸ್ತಿ ಆಗಿದೆ. ಹೀಗಾಗಿ ಅವ್ರಿಗೂ ಕೂಡ ಇದರಿಂದ ಒಳ್ಳೆಯ ಲಾಭ ಆಗ್ತಾ ಇದೆ. ಒಟ್ಟಾರೆ ಈ ಒಂದು ಕೋಆಪರೇಟಿವ್ ಸೆಕ್ಟರಲ್ಲಿ ಆಗ್ತಾ ಇರುವಂಥ ಒಂದು ಟರ್ಮಾಯಿಲ್ ಅಂತ ನಾವೇನು ಕರಿತೀವಿ, ಒಂದು ಆತಂಕ, ಕೋಲಾಹಲ ಏನಿದೆ, ಈ ಗೊಂದಲದ ನಡುವೆ ಕೂಡ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ಸಮಯಕ್ಕೆ ತಕ್ಕಂತೆ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲರ ಒಂದು ಹಿತರಕ್ಷಣೆ ಮಾಡಿದೆ. ಹೀಗಾಗಿ ಇದು ಬೇರೆ ಸಹಕಾರಿ ಕ್ಷೇತ್ರದ ಬ್ಯಾಂಕುಗಳಿಗೆ ಒಂದು ಒಳ್ಳೆಯ ಸಂದೇಶ ಅಂತ ಹೇಳ್ಬೋದು, ಒಂದು ಮಾರ್ಗದರ್ಶಿ ನಿರ್ಧಾರ ಅಂತ ಕೂಡ ಹೇಳ್ಬೋದು. ಉಳಿದ ಬ್ಯಾಂಕುಗಳು ಕೂಡ ಇಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡದ್ದೇ ಆದಲ್ಲಿ ಈ ಸಹಕಾರಿ ಬ್ಯಾಂಕುಗಳ ಮೇಲಿನ ವಿಶ್ವಾಸಾರ್ಹತೆ, ಕ್ರೆಡಿಬಿಲಿಟಿ ಅಂತ ನಾವೇನು ಕರಿತೀವಿ, ಇದು ಇನ್ನೂ ಹೆಚ್ಚುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇಡೀ ರಾಜ್ಯದಾದ್ಯಂತ ಕೇವಲ ನಾವು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕು ಅಥವಾ ವಶಿಷ್ಠ ಬ್ಯಾಂಕ್ ಮಾತ್ರ ಅಲ್ಲ, ಅನೇಕ ಬ್ಯಾಂಕುಗಳು ಸಹಕಾರಿ ಕ್ಷೇತ್ರದಲ್ಲಿ ಒಂದು ಆರ್ಥಿಕ ಸಂಕಷ್ಟ ಇರ್ಬೋದು, ಅಥವಾ ಒಂದು ಅಡ್ಮಿನಿಸ್ಟ್ರೇಷನ್ನಲ್ಲಿ ಆಗಿರುವಂಥ ಲೋಪದಿಂದ ಇರ್ಬೋದು, ಅಥವಾ ಸಾಲ ವಸೂಲಾತಿಯಲ್ಲಿ ಆಗಿರುವಂಥ ವಿಳಂಬ ಇರ್ಬೋದು, ಈ ಕಾರಣಕ್ಕಾಗಿ ಅನೇಕ ಬ್ಯಾಂಕುಗಳು ಇವತ್ತು ಮುಳುಗಿ ಹೋಗಿರುವಂಥದ್ದನ್ನು ನೋಡಿದ್ದೀವಿ. ಆದರೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕು ಏನು ಅತ್ಯಂತ ಹಿರಿಯರಾದಂಥ ಕೃಷ್ಣಯ್ಯರ್ ಇರ್ಬೋದು, ಕೇಶವಮೂರ್ತಿ ಇರ್ಬೋದು, ಶಾಮಣ್ಣನಂಥ ಒಬ್ಬ ದೇಶ ಪ್ರೇಮಿಗಳು ಸ್ಥಾಪನೆ ಮಾಡಿದಂಥ ಬ್ಯಾಂಕು ಇವತ್ತು ಒಳ್ಳೆಯ ಆಡಳಿತ ಮಂಡಳಿಯನ್ನು ಕೂಡ ಪಡೆದಿದೆ ಅಂತ ಹೇಳ್ಬೋದು. ಅವರ ಆದರ್ಶಕ್ಕೆ ತಕ್ಕಂತೆ ಸಮಯಕ್ಕೆ ತಕ್ಕ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಂಡು ಈ ಬ್ಯಾಂಕಿನ ಹಿತರಕ್ಷಣೆಯನ್ನು ಮಾಡಿದ್ದಾರೆ.
ಈಗ ನಾವು ನೋಡ್ತಾ ಇದ್ದೀವಿ, ಕೇಂದ್ರದಲ್ಲೂ ಕೂಡ ಮೋದಿಯವರ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕ್ಗಳ ವಿಲೀನವನ್ನು ಮಾಡಿದೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಕೂಡ ಮಾಡಿದೆ. ಯಾಕಂದರೆ ಜಾಗತಿಕ ಮಟ್ಟದಲ್ಲಿ ನಾವು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಹೆಚ್ಚು ಸೌಲಭ್ಯಗಳನ್ನು ಕೊಡಬೇಕಾಗುತ್ತೆ, ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಹೀಗಾಗಿ ಸ್ಮಾಲ್ ಪ್ಲೇಯರ್ಸ್ ಅಂತ ನಾವೇನು ಕರಿತೀವಿ, ಸಣ್ಣ ಸಣ್ಣದಾಗಿ ಬ್ಯಾಂಕ್ ನಡೆಸೋದು ಇವತ್ತು ಕಷ್ಟ ಆಗಿದೆ. ಈ ಕಾರಣಕ್ಕಾಗಿಯೇ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕು ಕೂಡ ಅನೇಕ ಸಮಸ್ಯೆಗಳನ್ನ ಎದುರಿಸಿದಾಗ ಅವರು ತಕ್ಷಣಕ್ಕೆ ಈ ಕಾಸ್ಮೋಸ್ ಬ್ಯಾಂಕ್ ಜೊತೆಗೆ ವಿಲೀನಕ್ಕೆ ಮುಂದಾಗ್ತಾರೆ. ಯಾವಾಗ ಕ್ರೈಸಿಸ್ ಅಂತ ಆಗುತ್ತೆ ಆವಾಗ RBI ಮುಂದೆ ಹೋಗಿ ನಾವು ವಿಲೀನಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಹೀಗಾಗಿ ಒಟ್ಟಾರೆ ಎಲ್ಲೂ ಕೂಡ ಸಮಯವನ್ನು ವ್ಯರ್ಥ ಮಾಡದೇನೆ, ಯಾವುದೇ ಗೊಂದಲಕ್ಕೂ ಅವಕಾಶ ಮಾಡಿಕೊಡದೇನೆ ಈ ವಿಲೀನ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸೋದರ ಜೊತೆಗೆ ಇವತ್ತಿನ ಕಾಲಕ್ಕೆ ತಕ್ಕಂಥ ಒಂದು ಬದಲಾವಣೆಗೆ ಕೂಡ ಹೊಂದಿಕೊಂಡಿದೆ ಅಂತ ಹೇಳ್ಬೋದು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್. ಇದ್ರ ಜೊತೆಗೆ ಇನ್ನೊಂದು ನಾವು ಮಹತ್ವದ ಮತ್ತು ನಮಗೆ ಸಂತೋಷ ಕೊಡುವಂಥ ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು. ಯಾವಾಗ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ತೊಂದರೆ ಆಗಿದೆ, ಅಲ್ಲಿ ಠೇವಣಿದಾರರ ಹಣಕ್ಕೆ ಸಂಚಕಾರ ಬಂದಿದೆ ಅನ್ನುವಂಥ ಒಂದು ಸುದ್ದಿ ಹರಡುತ್ತೆ. ಎಲ್ಲ ಮಾಧ್ಯಮಗಳಲ್ಲಿ, ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ನಾವೇನು ಕರಿತೀವಿ, ಮುಖ್ಯವಾಹಿನಿಯ ಮಾಧ್ಯಮಗಳಲ್ಲೂ ಕೂಡ ಈ ರೀತಿಯ ಒಂದು ಸುದ್ದಿ ಬರುತ್ತೆ. ಮತ್ತೊಂದು ಬ್ಯಾಂಕು ಮುಳುಗಡೆ ಆಗ್ತಾ ಇದೆ ಅನ್ನುವಂಥ ಒಂದು ಸುದ್ದಿ ಹರಡುತ್ತೆ. ಆದರೆ ಜನದನಿ ಒಂದು ಡಿಜಿಟಲ್ ಮಾಧ್ಯಮವಾಗಿ, ಅಂಬೆಗಾಲಿಡುವಂಥ ಒಂದು ಮಾಧ್ಯಮವಾಗಿ ಎಲ್ಲೂ ಕೂಡ ಈ ರೀತಿಯ ಹೇಳಿಕೆಗಳನ್ನು, ಗಾಳಿ ಮಾತುಗಳನ್ನು ಕೇಳದೇನೆ ಆಡಳಿತ ಮಂಡಳಿಯ ಜೊತೆಗೆ ನೇರ ಸಂಪರ್ಕವನ್ನು ಸಾಧಿಸಿ ಅಲ್ಲಿ ನಿಜವಾಗಿ ಏನು ನಡೆದಿದೆ, ಯಾವುದಾದ್ರೂ ಅವ್ಯವಹಾರ ನಡೆದಿದೆಯಾ, ಹಣದ ದುರುಪಯೋಗ ಆಗಿದೆಯಾ ಅನ್ನುವಂಥದ್ದನ್ನು ತಿಳಿದುಕೊಂಡಾಗ ಇಲ್ಲಿ ಯಾವುದೂ ಕೂಡ ಅಂಥದ್ದು ಘಟನೆ ನಡೆಯಲಿಲ್ಲ. ಕೇವಲ ಸಾಲ ವಸೂಲಾತಿಯಲ್ಲಿ, ಅದು ಕೋವಿಡ್ ಕಾರಣಕ್ಕೆ, ಒಂದು ಮಾನವೀಯ ದೃಷ್ಟಿಯಿಂದ ಕೋವಿಡ್ ಕಾರಣಕ್ಕೆ ಏನು ಸಾಲ ತಗೊಂಡಿದ್ರು ಅವರು ಸಾಲ ಮರುಪಾವತಿ ವಿಳಂಬ ಆಗಿದ್ದರಿಂದ ಇಲ್ಲಿ NPA ಆಗಿರುವಂಥದ್ದು. ಈ ವಿಷಯವನ್ನು ಠೇವಣಿದಾರರಿಗೆ, ಗ್ರಾಹಕರಿಗೆ ಸಕಾಲದಲ್ಲಿ ಮನವರಿಕೆ ಮಾಡಿಕೊಡುವಂಥ ಕೆಲಸವನ್ನು ಜನದನಿ ವಾಹಿನಿ ನಿರಂತರವಾಗಿ ಮಾಡ್ತಾ ಬಂತು. ಇದರಿಂದಾಗಿ ಠೇವಣಿದಾರರು ಕೂಡ ಎಲ್ಲ ಒಂದು ಕಡೆ ತಮ್ಮ ಹಣಕ್ಕೆ ಯಾವುದೇ ಒಂದು ತೊಂದರೆ ಆಗಿಲ್ಲ ಅನ್ನುವಂಥದ್ದನ್ನು ಅರಿತುಕೊಂಡ್ರು. ಆಡಳಿತ ಮಂಡಳಿ ಕೂಡ ಅದೇ ರೀತಿ ಸ್ಪಂದಿಸ್ತಾ ಬಂತು. ಇವತ್ತು ಎಲ್ಲ ಠೇವಣಿದಾರರ ಹಣ ಸುರಕ್ಷಿತವಾಗಿ ಉಳಿದಿದೆ, ಅಲ್ಲಿರುವಂಥ ಸಿಬ್ಬಂದಿಗಳ ಉದ್ಯೋಗ ಹಾಗೆ ಖಾತ್ರಿಯಾಗಿ ಉಳಿದಿದೆ, ಗ್ರಾಹಕರಿಗೂ ಕೂಡ ಒಳ್ಳೆಯ ಸೌಲಭ್ಯ ಸಿಕ್ಕಿದೆ. ಹೀಗಾಗಿ ಒಂದು ಮಾಧ್ಯಮವಾಗಿ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸಬೇಕು, ಸತ್ಯವನ್ನು ಹೇಗೆ ಜನರಿಗೆ ತಲುಪಿಸ್ಬೇಕು ಅನ್ನುವಂಥದ್ದನ್ನು ಕೂಡ ಜನದನಿ ವಾಹಿನಿ ಮಾಡಿದೆ. ಒಂದು ವರ್ಷವನ್ನು ಪೂರೈಸಿರುವಂಥ ಈ ಸಂದರ್ಭದಲ್ಲಿ ಇಂಥ ಒಂದು ಸತ್ಯ ಸಂಗತಿಯನ್ನು ಜನರಿಗೆ ತಿಳಿಸಿರುವಂಥ ಹೆಮ್ಮೆಯ ಅಭಿಮಾನ ಕೂಡ ಇವತ್ತು ಜನದನಿಗೆ ಇವತ್ತು ಸಿಕ್ಕಿದೆ ಅಂತ ಹೇಳ್ಬೋದು. ತಮ್ಮೆಲ್ಲರ ಅಭಿಮಾನ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಜನದನಿ ವಾಹಿನಿ ಜನಮುಖಿಯಾಗಿ ಇನ್ನಷ್ಟು ಸುದ್ದಿಗಳನ್ನು ತಮ್ಮ ಜೊತೆಗೆ ನೀಡ್ತಾ ಹೋಗುತ್ತೆ ಅಂತ ಹೇಳ್ತಾ, ಜನದನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.